ಯಾರು ನಿಮ್ಮ ಜಾತಿಯನ್ನ ನೀವು ಮರಿತೀರಿ ಆವಾಗ ನೀವು ನೀತಿವಂತರಾಗ್ತೀರಿ ಯಾವಾಗ ನೀವು ಜಾತಿ ವಾಸನೆ ಇರ್ತೀರಿ ನೀವೆಲ್ಲರೂ ಜಾತಿವಾದಿಗಳಾಗಿರ್ತೀರಿ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ ಅದೇ ಹೋಗಲಿಲ್ಲ ತಗೊಂಡು ಏನು ಮಾಡೋದು ಮೊದಲು ವಾಸನೆ ಅದು ಹೋಗಬೇಕು ಮನಸ್ಸಿನೊಳಗಡೆ ನಾನು ಒಬ್ಬ ಈ ಸೃಷ್ಟಿ ಒಳಗಡೆ ಮನುಷ್ಯ ಸುಮ್ಮನಿಂಗ್ ಹುಟ್ಟು ಬಂದಿದ್ದೀನಿ ದೀಕ್ಷೆ ತಗೊಂಡಿದ್ದೀನಿ ಸಾಧನೆ ಮಾಡಬೇಕು ಯಾರನ್ನು ನಾನು ಭೇದ ಭಾವದಿಂದ ನೋಡಬಾರದು ಅನ್ನೋದು ಮೊದಲು ಮನಸ್ಸಿನಲ್ಲಿ ಬರಬೇಕು ಇದು ಮೊದಲನೆಯದು ಧರ್ಮದ ಇಚ್ಛೆ ಇದು ನಿನ್ನಲ್ಲಿ ಏನಿ ಬಂದಿರಿ ಹದುಳ ಎಂದರೆ ನಿಮ್ಮ ಮೈಸೂರಿ ಹಾರಿ ಹೋಗುವುದೇ ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಗುವುದೆ ಒಡನೆ ನುಡಿದರೆ ಶಿರಬಟ್ಟೆ ಒಡೆಯುವುದೇ ಕೊಡಲಿಲ್ಲದಿರ್ತಡೊಂದು ಗುಣವಿಲ್ಲದಿರ್ತಡೆ ಗುಣವಿಲ್ಲದಿರ್ತಾಡ ಕೆರವಿ ಮೂಗ ಕೊಯ್ವದೆ ಮಾನ್ಬನೆ ನಮ್ಮ ಕೂಡಲ ಸರ್ಗಮ ದೇವ ಮೊದಲು ಹೋಗಬೇಕು ಏನ್ ಮಾಡ್ಬೇಕು ಈ ದೇಶದೊಳಗಡೆ ಸರ್ಕಾರಕ್ಕೆ ಜಾತಿ ವಾಸನೆ ಅದ ಸ್ಕೂಲ್ಗೆ ಜಾತಿ ವಾಸನೆ ಅದ ಏನು ಮಾಡ್ಲಿಕ್ಕೆ ಆಗಲ್ಲ ಕಡೆ ಪಕ್ಷ ಗುಡಿ ಗುಂಡಾರದ ಒಳಗಡೆ ಮಠ ಮುಂದಿರದೊಳಗಾದ್ರು ಯಾರು ಬರುವಾಗ ನೀನು ಯಾವ ಜಾತಿಯವನು ಕೇಳಲಾರದೆ ಅವನು ನಮ್ಮವನು ತಂದು ಬಿಟ್ಟಿರಲಿ ಈ ಜಗತ್ತಿನಲ್ಲಿ ಯಾವುದು ಭೇದ ಭಾವ ಇರ್ತಿರ್ಲಿಲ್ಲ ಮೊದಲು ನಾವು ಕಾಣಬೇಕಾಗಿರ್ತದೆ ಬಸವಣ್ಣನವರ ವಚನದಲ್ಲಿ ಅತಿ ಅದ್ಭುತವಾದ ವಚನ ಅಂತಂದ್ರೆ ಈ ವಚನ ಇವನಾರವ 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 ಎಂದೆನಿಸದಿರಯ ಇವನಮ್ಮ ಇವನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮನಿಸ ಇಟ್ ಇಸ್ ವೆರಿ ಬ್ಯೂಟಿಫುಲ್ ಕಾನ್ಸೆಪ್ಟ್ ಆಫ್ ವಚನ ಬೈ ಬಸವೇಶ್ವರ ಇಂದ ಯೂನಿವರ್ಸಲ್ ಟ್ರೂತ್ ಬಹಳ ಅದ್ಭುತವಾದ ವಚನ ಇದು ನಾವು ಬಹಳ ಜನ ಏನು ತಿಳ್ಕೊಂಡಿದೀವಿ ಅಂದ್ರೆ ಈ ವಚನವನ್ನ ಭಾವೈಕ್ಯತೆಯ ವಚನ ಅಂತ ತಿಳಿದಿದ್ದೇವೆ ಇದು ಭಾವೈಕ್ಯತೆಯ ವಚನ ಅಲ್ಲ ಇದು ಅಂತರಂಗದ ಶುದ್ಧಿಯ ವಚನ ಬಸವಣ್ಣನವರು ಒಂದು ಸಲ ಹೇಳ್ಬೇಕಾಗಿತ್ತು ಕ್ಲೋಸ್ ಇವ ನಮ್ಮವ ಇನ್ನು ಮೂರು ಸಲ ಯಾಕೆ ಹೇಳಬೇಕು ಅಲ್ಲಿ ಮೂರು ಸಲ ಹೇಳುವ ಅರ್ಥ ಏನಿತ್ತು ಇವನಾರವ ಅಂತ ಬಹಳ ಬಹಳ ದೊಡ್ಡ ವ್ಯಾಖ್ಯಾನದ ವಚನರಿ ಇದು ಎಲ್ಲಿ ಭೇದ ಭಾವ ಇದೆ ಅಲ್ಲಿ ನಿನ್ನ ಮನಸ್ಸು ಸ್ವಚ್ಛವಾಗಿಲ್ಲ ಎಲ್ಲಿ ನಿನ್ನಲ್ಲಿ ಭೇದ ಭಾವ ಕಾಣುತ್ತಿದೆ ಅಲ್ಲಿ ದೇವರಿಲ್ಲ ಎಲ್ಲಿ ನಿನಗೆ ಮೇಲು ಕೇಳುವನ್ನತಕ್ಕಂಥ ತಾರತಮ್ಯ ಕಾಣುತ್ತಿದೆ ಅಲ್ಲಿ ಸರ್ವವ್ಯಾಪಿಯಾದಂತಹ ಜ್ಞಾನವೇ ಇಲ್ಲ ಮೊದಲು ಇದು ಹೋಗಬೇಕು ನಮಗೆ ಎಲ್ಲರಲ್ಲಿ ಇದು ಹೋಗ್ಬಿಟ್ರೆ ಸಾಕ ಚೆನ್ನಾಗಿ ಈ ಭಾರತವನ್ನು ಕಟ್ಟಬಹುದು ನಾವು ಇಲ್ಲಿ ಹೋಗಿದೆ ನಿಮ್ಮದು ಬಸವಣ್ಣನವರು ಇವನಾರವ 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 ಯಾಕೆ ಮೂರು ಸಲ ಹೇಳಿದ್ರು ಯಾಕೆ ಹೇಳಿದ್ರು ಮೂರು ಸಲ ಬಸವಣ್ಣನವರಿಗೆ ಮನಸ್ಸಿನಲ್ಲಿ ವಾಸನೆ ವಾಸನೆಗಳೆಲ್ಲವೂ ಹೊರಟೋಗಿತ್ತು ಬಸವಣ್ಣನವರಲ್ಲಿ వసన ఇర బే కళ్యాణ మహామన దోహ వ్యవస్థ నడుస్తారు బవణ దాసోహ వ్యవస్థ ఒక్కడ ఏనా దాసోహ వ్యవస్థే నోడ్లికి యార్గ ఒప్పసే కిన్నరి బ్రహ్మయ్య గొప్పసరి బ్రహ్మయ్యవర దోహ వ్యవస్థే నోడవంత పరిపాఠవ ఇట్క దాసోహ వ్యవస్థయ ಎಲ್ಲರೂ ಪ್ರತಿ ವಾರಕ್ಕೂ ಒಬ್ಬರು ನೋಡತಕ್ಕಂತ ವ್ಯವಸ್ಥೆ ಇಟ್ಟಿದ್ರು ಮಹಾಮನೆಯಲ್ಲಿ ದಾಸೋಹ ಬಂದವರಿಗೆ ಬಸವಣ್ಣನ ಮಹಾಮನೆಯಲ್ಲಿ ಫ್ರೀ ಊಟ ಇರಲಿಲ್ಲ ಪ್ರತಿಯೊಬ್ಬರು ಕಾಯಕ ಮಾಡೇ ಪ್ರಸಾದವನ್ನು ಸ್ವೀಕರಿಸಬೇಕಾಗಿತ್ತು ಬಸವಣ್ಣ ಸೋಂಬೇರಿಗಳ ತಂಡದ ಜಂಗಮವರನ್ನ ಕಟ್ಟಿಲ್ಲ ಅನ್ನೋತಕ್ಕಂಥದನ್ನ ಅರ್ಥ ಮಾಡಿಕೊಳ್ಳಬೇಕು ನೀವೆಲ್ಲರೂ ಯಾವಾಗ ಕಿನ್ನರಿ ಬ್ರಹ್ಮಯ್ಯನನ್ನ ನೇಮಿಸಿದ್ರು ದಾಸೋಹಕ್ಕೆ ಬಸವಣ್ಣವರು ಸಾಯಂಕಾಲದೊತ್ತು ಹೀಗೆ ಬೆಳಗ್ಗೆ ಹೊತ್ತು ಪೂಜೆ ಗೀಜೆ ಮುಗಿಸಿ ದಾಸೋಹ ಮಂಟಪದೊಳಗೆ ಬಂದು ದಾಸೋಹದ ಮಂಟಪದೊಳಗೆ ಬಂದು ಕೂಡಲೇ ಅಲ್ಲಿ ಬದನೆಕಾಯಿ ಇತ್ತು ಆಲೂಗಡ್ಡೆ ಇತ್ತು ತರಕಾರಿ ಇತ್ತು ಅಕ್ಕಿ ಇತ್ತು ಬೇಳೆ ಇತ್ತು ಬೆಲ್ಲ ಇತ್ತು ಎಲ್ಲ ತರಕಾರದ ಸಂಪೂರ್ಣವಾದ ವಸ್ತುಗಳು ಇದ್ದವು ಅಲ್ಲಿ ಉಳ್ಳಾಗಡ್ಡೆಯೂ ಇತ್ತು ಬಸವಣ್ಣವರು ಸುಮ್ಮನೆ ಇರಲಾರದೆ ಏನು ಉಳ್ಳಾಗಡ್ಡೆ ಜಾಸ್ತಿ ಬಂದದಲ್ಲ ಅಂತ ಇಷ್ಟು ಹಂದರು ಜಾಸ್ತಿ ಬಂದದಲ್ಲ ಪ್ರಸಾದಕ್ಕ ಅಂತಂದರು ಹಂಗಂದು ಕೂಡಲೇ ಕೇಳಿ ಹೋಗ್ಬಿಟ್ರು ತಿನ್ನರಿ ಬ್ರಹ್ಮಯ್ಯನವರು ಬಂದರು ದಾಸೋ ಮನೆಗೆ ಬಂದು ಕೇಳಿದ್ರು ಏನದು ಏನಿಲ್ಲ ಅಪ್ಪನವ್ರು ಬಂದಿದ್ರು ಉಳ್ಳಾಗಡ್ಡೆ ಜಾಸ್ತಿ ಬಂದದ ಅಂತಂದಾರ ಅಂದರು ಹಂಗ ಅಂದ್ ಕೂಡಲೇ ಏನಾಗೋಯ್ತು ಕಿನ್ನರಿ ಬ್ರಹ್ಮಯ್ಯನಿಗೆ ಜಾಸ್ತಿ ತಂದು ಹಾಕಿದ್ದೀನಿ ತಿಳ್ಕೊಂಡಾರ ಇನ್ನು ಮುಗಿತು ನನ್ನ ದಾಸೋ ಮಂಟಪದಲ್ಲಿ ಉಳ್ಳಾಗಡ್ಡೆ ಬಗ್ಗೆ ಇನ್ನು ದೊಡ್ಡ ಚರ್ಚೆ ಆಗ್ತದೆ ಅಂತ ಹೇಳಿ ಆ ಕಿನ್ನರಿ ಗುಡ್ಡ ಕಿನ್ನರಿ ಬಾರಿಸ್ಕೊಂಡು ರಾತ್ರಿ ಉಳಿದ್ಬಿಟ್ರು ಕಿನ್ನರಿ ಬ್ರಹ್ಮಯ್ಯನವರು ಯಾವಾಗ ಕಿನ್ನರಿ ಉಳ್ಕೊಂಡ್ರು ರಾತ್ರಿ ಪ್ರಸಾದ ಆದ ಮೇಲೆ ಪ್ರತಿದಿನ ಅಪ್ಪನವರು ಕಿನ್ನರಿಯನ್ನು ಕೇಳುವ ಹವ್ಯಾಸ ಇತ್ತು ಇದೇ ಅರಿವಿನ ಮನೆ ಒಳಗಡೆ ಸಂಜೆ ಹೊತ್ತು ಕಿನ್ನರಿ ಬ್ರಹ್ಮಯ್ಯ ಬರಲೇ ಇಲ್ಲ ಬರದೇ ಇರುವಂತಹ ಸಂದರ್ಭದಲ್ಲಿ ಬಸವಣ್ಣನವರು ಕೇಳಿದ್ರು ಯಾಕೆ ಕಿನ್ನರಿ ಬ್ರಹ್ಮಯ್ಯ ಬಂದಿಲ್ಲ ಅಂತ ಮುಗ್ಧ ಸಂಗಯ್ಯನನ್ನ ಕೇಳಿದ್ರು ಮುಗ್ಧ ಸಂಗಯ್ಯ ಹೇಳಿದ್ರು ಇಲ್ಲ ನೀವು ಇವತ್ತು ದಾಸೋ ಮಂಟಪಕ್ಕೆ ಹೋಗಿದ್ರಿ ಉಳ್ಳಾಗಡ್ಡೆ ಜಾಸ್ತಿ ಬಂದದ ಅಂತ ಹೇಳಿದ್ರಂತ ಅದಕ್ಕೆ ಯಾಕೆ ಬಂತು ಅಂತ ನೀವು ಕೇಳಿದಷ್ಟೇ ಭಯಪಟ್ಟು ಹೋಗ್ಯಾರ ಅಂದರು ಬಸವಣ್ಣವ್ರು ಎದುರ್ಕೊಂಡ್ರು ಎದುರ್ಕೊಂಡು ಏನು ಮಾಡಿದ್ರು ಸೀದ ಮಹಾಮನೆಗೆ ಬಂದು ಉಳ್ಳಾಗಡ್ಡೆ ಸರ ಮಾಡಿಕೊಂಡು ಚಕ್ಡಿ ತಗೊಂಡು ಚಕ್ಡಿಗೆಲ್ಲ ಉಳ್ಳಾಗಡ್ಡೆ ಸರ ಹಾಕಿ ಆ ಎರಡು ಮೂರು ಉಳ್ಳಾಗಡ್ಡೆ ಸರ ತಗೊಂಡು ಕಿನ್ನರಿಯ ಭ್ರಮೆಯನ್ನ ಥರನೇ ಬೇರೆಯವ್ರನ್ನೆಲ್ಲರೂ ಕರಡಿ ಮಜ್ಜಲು ತೊಗೊಂಡು ಊದ್ಕೊಂಡು ಬಾರಿಸ್ಕೊಂಡು ಕರಡಿ ಆ ಕಿನ್ನರಿ ಗುಡ್ಡ ಇದ್ದ ಹತ್ರ ಹೋಗಿ ಕಿನ್ನರಿ ಭ್ರಮೆಯಾಗಿ ಕುಂತಿದ್ನಲ್ಲ ಅಲ್ಲಿ ಹೋಗಿ ಉಳ್ಳಾಗಡ್ಡೆ ಅವನ ಸರಕ್ಕಾಕಿ ಬಸವಣ್ಣ ಸಾಷ್ಟಾಂಗ ಹಾಕಿ ಹೇಳಿದ್ರಂತ ಆ ಉಳ್ಳಾಗಡ್ಡೆ ತಿಂತಿರಲಿಲ್ಲ ಆ ವಾಸನೆ ನನ್ನೊಳಗಿತ್ತು ಅದನ್ನು ತೆಗೆದೆ ನೀನು ಅಂತ ಹೇಳಿದ್ನಂತ ಬಸವಣ್ಣ ಹ ನನ್ನೊಳಗಡೆ ಆ ವಾಸನೆಯನ್ನು ತೆಗೆದೆಯನ್ನರಿ ಬ್ರಹ್ಮಯ್ಯ ಪ್ರಸಾದದಲ್ಲಿ ಪಾತ್ರಾ ಪಾತ್ರ ರೀ ವಾ ವಾಸನೆ ಹಿಂಗ ಹೋಗ್ಬೇಕ್ರಿ ನಮ್ಮಲ್ಲಿ ವಾಸನೆ ಹೋಗಿಲ್ಲ ನಮ್ಮಲ್ಲಿ ಬರೀ ಕೆಟ್ಟ ವಾಸನೆ ತುಂಬಿಕೊಂಡು ಕುಂತೀವಿ ಈ ಮನಸ್ಸು ಅನ್ನತಕ್ಕಂಥದನ್ನು ಸ್ವಚ್ಛ ಆಗಬೇಕಾದ್ರೆ ಮೊದಲು ಮನೆಗೆ ಮನಸ್ಸಿಗೆ ಮುಖ್ಯವಾದಂತಹ ಅನುಭಾವದಿಂದ ಮಾತ್ರ ಮನಸ್ಸನ್ನ ಗೆಲ್ಲಲಿಕ್ಕೆ ಸಾಧ್ಯ